ಸುಮಾರು ಇಪ್ಪತ್ತೆರಡು ವರ್ಷದಿಂದ ಕಾರ್ಯನಿರ್ವಹಿಸುತ್ತಿರುವ ಹೆಗ್ಗಳಿಕೆಗೆ ಪಾತ್ರವಾದ hosangadi ಮಂಜೇಶ್ವರದ ವನಿತಾ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ ಬ್ಯಾಂಕ್ ಅನ್ನು ಅಂಬಿಕಾ ಕಾಂಪ್ಲೆಕ್ಸ್ ಅಂಗಡಿಪದವು ಹೊಸಂಗಡಿಗೆ ಸ್ಥಳಾಂತರಿಸಲಾಗಿದೆ. ಈ ಸ್ಥಳಾಂತರದ ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಳ್ಳಲಾಯಿತು. ಒಂಬತ್ತು ಮಂದಿ ನಿರ್ದೇಶಕರಿಂದ ಸೇರಿ ಉನ್ನತ ಮಟ್ಟಕ್ಕೆ ತಂದ ಈ ಬ್ಯಾಂಕ್ ಸುಮಾರು ಒಂದು ಕೋಟಿ ಇಪ್ಪತ್ತೈದು ಲಕ್ಷದಷ್ಟು ಡೆಪಾಸಿಟ್, ಎಂಬತ್ತು ಲಕ್ಷದಷ್ಟು ಲೋನ್ ಅನ್ನು ನೀಡಿದೆ. ಬ್ಯಾಂಕ್ನ ಉಪಾಧ್ಯಕ್ಷರಾದ ಶ್ರೀಮತಿ ಅನುಪಮರವರು ಕಾರ್ಯಕ್ರಮದ ಸ್ವಾಗತವನ್ನು ಬಯಸಿದರು. ನಿವೃತ್ತ ಅಧ್ಯಾಪಿಕೆ ಶ್ರೀಮತಿ ರಮಾಬಾಯಿ ಅವರಿಂದ ನಡೆದ ಅಧ್ಯಕ್ಷತೆಯಲ್ಲಿ ಎಕೆಎಂ ಅಶ್ರಫ್ ರವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದರು. ಮುಖ್ಯ ಅತಿಥಿಯಾಗಿ ಮಂಜೇಶ್ವರ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಶ್ರೀಮತಿ ಜೀನ್ ಲವೆನಾ ಮೊಂತೇರೋ, ಮೀಂಜ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಶ್ರೀಮತಿ ಸುಂದರಿ ಆರ್ ಶೆಟ್ಟಿ, ವರ್ಕಾಡಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಶ್ರೀಮತಿ ಭಾರತಿ ಎಸ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಬ್ಲಾಕ್ ಪಂಚಾಯತ್ ಸದಸ್ಯೆ ಶ್ರೀ ಸಂಶೀನಾ ಹಾಗೂ ಕಾರ್ಯಕ್ರಮದಲ್ಲಿ ಶ್ರೀ ಬೈಜು ರಾಜ್ ಪಿ, ಶ್ರೀ ರಾಮಚಂದ್ರ ಬಡಾಜೆ, ಶ್ರೀ ಶಾಂತಾರಾಮ್ ಶೆಟ್ಟಿ, ಶ್ರೀ ಉನ್ನಿಕೃಷ್ಣನ್ ನಾಯರ್ ಕೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಕಾರ್ಯಕ್ರಮದ ಮುಕ್ತಾಯ ಹಂತದಲ್ಲಿ ಬ್ಯಾಂಕ್ನ ಕಾರ್ಯದರ್ಶಿಯಾದ ಶ್ರೀಮತಿ ಚೈತ್ರಾ ಶೆಟ್ಟಿ ಅವರು ಧನ್ಯವಾದವನ್ನು ಸಮರ್ಪಿಸಿದರು.
ಇಂದು ನಮ್ಮ ಮಂಜೇಶ್ವರ ವನಿತಾ ಕೋಆಪರೇಟಿವ್ ಸೊಸೈಟಿ ನೂತನ ಕಟ್ಟಡಕ್ಕೆ ಸ್ಥಳಾಂತರವಾಗುವ ಒಂದು ಕಾರ್ಯಕ್ರಮದಲ್ಲಿ ನಾವೀಗ ಭಾಗವಹಿಸಿದ್ದು. ಇದು ಸುಮಾರು ಇಪ್ಪತ್ತೆರಡು ವರ್ಷದಿಂದ ಈ ಬ್ಯಾಂಕು ಮಂಜೇಶ್ವರದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಸುಮಾರು ಒಂದು ಕೋಟಿ ಇಪ್ಪತ್ತೈದು ಲಕ್ಷದಷ್ಟು ಇದರಲ್ಲಿ ಡಿಪಾಸಿಟ್ ಇದೆ. ಸುಮಾರು ಎಂಬತ್ತು ಲಕ್ಷದಷ್ಟು ಲೋನ್ಗಳನ್ನು ಕೊಡ್ತಾ ಕೊಟ್ಟಿದ್ದೇವೆ. ಅದನ್ನು ಯೋಗ್ಯ ರೀತಿಯಲ್ಲಿ ಎಲ್ಲ ಸದಸ್ಯರು ಅದನ್ನು ಪುನಃ ನಮ್ಗೆ ಕಟ್ ಮರು ಮರುಪಾವತಿ ಮಾಡಿ ನಮ್ಮ ಬ್ಯಾಂಕನ್ನು ಉ- ಒಳ್ಳೆಯ ರೀತಿಯಲ್ಲಿ ಮುಂದುವರಿಯಲು ಸಹಕರಿಸ್ತಾ ಈ ಮಂಜೇಶ್ವರದ ಜನತೆ, ವರ್ಕಾಡಿ ಹಾಗೂ ಮೀಂಜ ಪಂಚಾಯತಿನ ಜನತೆ ನಮ್ಮೊಂದಿಗೆ ತುಂಬು ಹೃದಯದ ಸಹಕಾರವನ್ನು ನೀಡ್ತಾ ಬಂದಿದ್ದಾರೆ. ಇದೇ ರೀತಿಯಲ್ಲಿ ನಮ್ಮ ಬ್ಯಾಂಕು ಈ ವರ್ಷ ನಮ್ಮ ಒಂದು ಸಂತೋಷದ ವಿಷಯ ಏನಂದ್ರೆ, ನಮ್ಮ ಕೇರಳ ಸರ್ಕಾರ ಕೊಟ್ಟ ಟಾರ್ಗೆಟ್ ಅನ್ನು ನಮ್ಗೆ ನಿರ್ವಹಿಸಲಿಕ್ಕೆ ತುಂಬಾ ಸುಲಭವಾಯಿತು ಹಾಗೂ ಅದರ ಬಗ್ಗೆ ನಮ್ಮನ್ನು ಗೌರವಿಸಿ ಗೌರವಿಸಿದ್ದಾರೆ. ಇದೇ ರೀತಿ ಮುಂದುವರೆದಲ್ಲಿ ನಮ್ಮ ಬ್ಯಾಂಕು ಇನ್ನೂ ಉಚ್ಚ ಮಟ್ಟಕ್ಕೆ ಕೊಂಡೊಯ್ಯುವರೆ ನಮ್ಮ ಎಲ್ಲಾ ಡೈರೆಕ್ಟರ್ಗಳು ನನ್ನೊಂದಿಗೆ ಸಹಕರಿಸಿ ಮುಂದೆಯೂ ಈ ಬ್ಯಾಂಕನ್ನು ಕೇರಳದಲ್ಲಿಯೇ ಒಳ್ಳೆಯ ಒಂದು ಸ್ಥಾನದಲ್ಲಿ ನಿಲ್ಲುವಂತೆ ಮಾಡಲಿಕ್ಕೆ ನಮ್ಮ ಮಂಜೇಶ್ವರ, ಮೀಂಜ, ವರ್ಕಾಡಿ ಪಂಚಾಯತ್ನ ಜನತೆಯಲ್ಲಿ ನನ್ನದೊಂದು ವಿನಮ್ರ ವಿನಂತಿ. ಎಲ್ಲರೂ ಈ ಬ್ಯಾಂಕಿನ ಸಹಾಯವನ್ನು, ಸಹಕಾರವನ್ನು ಪಡೆಯಬೇಕು. ನಮ್ಮೊಂದಿಗೆ ಒಳ್ಳೆಯ ರೀತಿಯಲ್ಲಿ ಈ ಬ್ಯಾಂಕನ್ನು ಮುಂದೆ ಕೊಂಡೊಯ್ಯುವರೆ ಸಹಾಯವನ್ನು ಒದಗಿಸಬೇಕು ಹೇಳಿ ನಿಮ್ಮೆಲ್ಲರಲ್ಲಿ ನಾನು ಕೇಳಿಕೊಳ್ತೇನೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.